ಇಂದು ನಾವು ಗುಣಾತ್ಮಕ ಚಿಂತನೆಗಳ ಪ್ರಯಾಣವನ್ನು ಆರಂಭಿಸೋಣ. ಈ ಚಿಂತನೆಗಳು ಪ್ರತಿಜ್ಞೆಗಳಂತೆ. ಇದನ್ನು ಪದೇ ಪದೇ ಕೇಳಿ, ಅವುಗಳ ಬುದ್ಧಿವಂತಿಕೆಯನ್ನು ಆಂತರಿಕಗೊಳಿಸಿ ಮತ್ತು ಅವುಗಳ ಸತ್ಯಕ್ಕೆ ಹೊಂದಿಕೆಯಾಗಲು ನಿಮ್ಮ ವಾಸ್ತವತೆ ನಿಧಾನವಾಗಿ ರೂಪಾಂತರಗೊಳ್ಳುವುದನ್ನು ನೀವೇ ಗಮನಿಸಿ. ಈ ಗುಣಾತ್ಮಕ ಚಿಂತನೆಗಳನ್ನು ಮನದಾಳದಿಂದ ಪಠಿಸಿ, ಅವುಗಳ ಆಳವನ್ನು ಜೀರ್ಣಿಸಿಕೊಳ್ಳಿ ಮತ್ತು ಅವುಗಳು ನಿಮ್ಮ ಜೀವನದ ತಂತಿಯನ್ನು ಮೀಟಿ ನಾದ ಹೊರಹೊಮ್ಮುವ ಪರಿಯನ್ನು ನೀವೇ ಅನುಭವಿಸಿ. ಬನ್ನಿ ಶುರು ಮಾಡೋಣ. ಶಾಂತಿ ಮತ್ತು ಏಕತೆ. ಆಂತರಿಕ ಶಾಂತಿಯು ನನ್ನ ನೈಸರ್ಗಿಕ ಸ್ಥಿತಿ. ಪ್ರತಿ ಕ್ಷಣದಲ್ಲೂ ನಾನು ಎಲ್ಲದರಲ್ಲೂ ಅಡಗಿರುವ ಏಕತೆ ಮತ್ತು ಶಾಶ್ವತ ಜ್ಞಾನವನ್ನು ಅನುಭವಿಸುತ್ತೇನೆ. ದೇಹ ಮತ್ತು ಆಯುರ್. ನನ್ನ ದೇಹವು ಸ್ಥಿರವಾದ ದೇವಾಲಯ. ನಾನು ಅದನ್ನು ಆರಾಧಿಸುತ್ತೇನೆ, ಅದರ ಆಯುರ್ ದೀರ್ಘವಾಗಲಿ ಎಂಬ ದೃಢ ಸಂಕಲ್ಪದಿಂದ. ಪೂರ್ಣತೆ ಮತ್ತು ಕೃತಜ್ಞತೆ. ಪ್ರತಿ ಕ್ಷಣವೂ ದಿವ್ಯ ಕೊಡುಗೆ. ನನ್ನ ಜೀವನವು ಪೂರ್ಣತೆಯಿಂದ ಹರಿಯುತ್ತಿದೆ ಮತ್ತು ಪ್ರತಿ ಜೀವಿಯಲ್ಲೂ ನಾನು ಆ ಪರಮಾತ್ಮನ ಪ್ರತಿಬಿಂಬವನ್ನು ಕಾಣುತ್ತೇನೆ. ಧರ್ಮ ಮತ್ತು ವಿವೇಕ. ನನ್ನ ಪ್ರತಿ ಕ್ರಿಯೆಯು ನನ್ನ ಧರ್ಮಕ್ಕೆ, ಅಂದರೆ ಉದ್ದೇಶಕ್ಕೆ ಏಕಸೂತ್ರವಾಗಿದೆ. ವಿವೇಕದಿಂದ ನಡೆದುಕೊಂಡು ನಾನು ಸತ್ಯದ ಹಾದಿಯಲ್ಲಿ ಮುನ್ನಡೆಯುತ್ತೇನೆ. ವಿನಮ್ರತೆ ಮತ್ತು ಸಮೃದ್ಧಿ. ವಿನಯವು ನನ್ನ ನಿಜವಾದ ಶಕ್ತಿ. ಸಮೃದ್ಧಿಯು ನನ್ನ ಸಹಜ ಹಕ್ಕು. ಅದು ನನ್ನೆಡೆಗೆ ಹರಿಯುತ್ತದೆ ಮತ್ತು ನಾನು ಅದನ್ನು ಉದಾರ ಹಸ್ತದಿಂದ ಹಂಚುತ್ತೇನೆ. ಪ್ರೀತಿ ಮತ್ತು ಸ್ನೇಹ. ನನ್ನ ಹೃದಯವು ನಿರ್ಮಲ ಪ್ರೇಮವನ್ನು ಬೀರುತ್ತದೆ. ನಾನು ವಿಶ್ವಾಸ ಮತ್ತು ಆಳವಾದ ಸಂಪರ್ಕದಿಂದ ಕಟ್ಟಲ್ಪಟ್ಟ ಸ್ನೇಹಗಳನ್ನು ಆಕರ್ಷಿಸುತ್ತೇನೆ ಮತ್ತು ನೀಡುತ್ತೇನೆ. ಸೃಜನಶೀಲತೆ ಮತ್ತು ಸಾಮರ್ಥ್ಯ. ನನ್ನೊಳಗಿನ ಸೃಜನ ಶಕ್ತಿಯು ಅನಂತವಾದುದು. ಇದು ಬ್ರಹ್ಮಾಂಡದ ಸೃಷ್ಟಿಶಕ್ತಿಯ ಹರಿವು. ನನ್ನ ಮೌನದ ಆಳದಿಂದಲೇ ಎಲ್ಲ ಸಾಮರ್ಥ್ಯ ಮತ್ತು ಸ್ಫೂರ್ತಿ ಹುಟ್ಟುತ್ತದೆ. ತ್ಯಾಗ ಮತ್ತು ಉದಾರತೆ. ನನ್ನ ಅರ್ಪಣೆಯ ಮೂಲಕವೇ ನಾನು ವಿಸ್ತರಿಸುತ್ತೇನೆ, ನಾನು ನೀಡುತ್ತೇನೆ, ಏಕೆಂದರೆ ನಾನು ಅನಂತ ಪರಿಮಿತಿಯ ಈ ವಿಶ್ವದ ಒಂದು ಭಾಗವಾಗಿದ್ದೇನೆ.
ಸಮಗ್ರ ಆರೋಗ್ಯ ಮತ್ತು ಸಂಪತ್ತು. ನನ್ನ ಆರೋಗ್ಯವು ಸಂಪೂರ್ಣವಾಗಿದೆ. ದೇಹ, ಮನ, ಆತ್ಮ, ಚೈತನ್ಯವು ನನ್ನ ಮೂಲಧನ ಮತ್ತು ಸಂಪತ್ತು ಸಮರ್ಥನೀಯವಾಗಿ ನನ್ನ ಜೀವನದಲ್ಲಿ ಹರಿಯುತ್ತದೆ. ಜ್ಞಾನ ಮತ್ತು ಪ್ರಜ್ಞೆ. ನಾನು ಶಾಶ್ವತ ವಿದ್ಯಾರ್ಥಿ. ಪ್ರತಿ ಅನುಭವವು ನನ್ನ ಪ್ರಜ್ಞೆಯನ್ನು ವಿಸ್ತರಿಸುತ್ತದೆ, ನನ್ನ ಬುದ್ಧಿಯನ್ನು ಜ್ಞಾನದಿಂದಾಗಿ ಪ್ರಕಾಶಮಾನಗೊಳಿಸುತ್ತದೆ.